ಹಾಡದವರಿಲ್ಲ. ಸ್ವಾಮಿ ಸ್ವಾಮಿ ಜಿಂದಕತೋ ಅಯ್ಯಪ್ಪ ಜಿಂದಕತೋ, ಅಯ್ಯಪ್ಪ ಜಿಂದಕತೋ ಸ್ವಾಮಿ ಜಿಂದಕತೋ, ಸ್ವಾಮಿ ಜಿಂದಕತೋಂ ತೋ ಅಯ್ಯಪ್ಪ ಜಿಂದಕತೋಂ ತೋ, ಅಯ್ಯಪ್ಪ ಜಿಂದಕತೋಂ ತೋ ಸ್ವಾಮಿ ಜಿಂದಕತೋಂ ತೋ. ಎರಿಮೇಲಿಯಲ್ಲಿ ಕುಣಿಯುವರು ಎಲ್ಲ
ಆನಂದದಿಂದ ಆಡದವರಿಲ್ಲ, ಎಂದೆಲ್ಲಿ ಅಲ್ಲಿ ಜಾತಿ ಮಾತಿಲ್ಲ, ಸ್ವಾಮಿ ಎದುರಲ್ಲಿ ಒಂದೇ ಜನರಲ್ಲ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ.
ಕಾಗಾಡುದ ನದಿಯನ್ನು ನೀರಲ್ಲಿ ಇಡಲು
ಕಂಡು ಆ ಕಾಲ್ಗಳನ್ನು
ನೋವೆಲ್ಲ ನೋವೆಲ್ಲ ಮರೆತು
ಸಂತೋಷವೇನು,
ಶರಣೆಂಬ ಕೂಗೆ ಇಲ್ಲವೇನು. ಕರಿಮಲೆಯ ಮೇಲೆ ನಡೆವಾಗ ಏನು, ಎಲ್ಲೆಲ್ಲೂ ಬೀಸೋ ತಂಗಾಳಿ ಏನು, ಬಲು ಕಠಿಣವಾದ
ಕಠಿಣವಾದ ಆ ಬೆಟ್ಟವನ್ನು ಏರಿ ಇಳಿವಾಗ ಆನಂದವೇನು. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ
ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ.
ಮೇಲೆ ಸ್ನಾನ ದೇವರ ನೀಗುವುದು ಎಲ್ಲ
ಧ್ಯಾನ ಆಯಾಸವನ್ನ,
ನದಿಯಲ್ಲಿ ಬಿಡುವ
ಅಣತೆಗಳ ಸಾಲು
ನೋಡುವುದೇ ಭಾಗ್ಯ ತೇಲಾಡುತ್ತಿರಲು. ಮೊದಲ ಸಲ ಗಿರಿ
ಬರುವ ಜನರೆಲ್ಲ
ಶಬರಿ ಪೀಠಕ್ಕೆ ನಮಿಸಿ ನೆರಳುವರಲ್ಲ. ಶರಂಗುತ್ತಿಯಾಲಿ ಕಂಬನ್ನು ಎಸೆದು ನಡೆಯುವರು ಮುಂದೆ ಸ್ವಾಮಿಯ
ಎಡೆಗೆ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ.
ಕಡಲಲೆಯ ಹಾಗೆ ಬರ್ತಿರುವ ಜನರು ಭಕ್ತಿಯೇ ಅಲ್ಲಿ ಎಲ್ಲರ ಉಸಿರು. ಹದಿನೆಂಟು ಮೆಟ್ಟಿಲು ಹದಿನೆಂಟು ಮೆಟ್ಟಿಲ ಏರುತ್ತಲಿಹರು ಎಲ್ಲರೆದೆಯಲ್ಲೂ
ಹರ್ಷದ ವನಲು. ತುಪ್ಪದ ಅಭಿಷೇಕ ಗಂಧದ ಅಭಿಷೇಕ ಧರ್ಮಶಾಸ್ತ್ರನಿಗೆ ಹಲವು ಅಭಿಷೇಕ.
ಕೋಟಿ ಕಣ್ಗಳಿಗೆ
ಅದು ದೇವಲೋಕ ಎಂದು ಬದುಕಿದ್ದು ಸಾರ್ಥಕ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ.
ವರ್ಷಕ್ಕೆ ಒಮ್ಮೆ ದೇವರಿಗೆ ಇರುವ ಒಡವೆಗಳು ಇರುವ
ಪೆಟ್ಟಿಗೆ ತರುವ
ಆ ದೃಶ್ಯವನ್ನು
ವನ್ನು ಕಾಣುವುದೇ ಭಾಗ್ಯ, ನೂರು ಜನ್ಮಗಳು ತಂದಿರುವ ಪುಣ್ಯ. ಅಲಂಕಾರವೆಲ್ಲ ಮುಗಿದಾದ ಮೇಲೆ ಕರ್ಪೂರದಿಂದ ಬೆಳಗುವ ವೇಳೆ ಬಾನಲ್ಲಿ ಮೋಡಿ ಬರುದು ಜ್ಯೋತಿ, ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ, ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ.
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ
ಅಯ್ಯಪ್ಪ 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 ಶರಣಮಯ್ಯಪ್ಪ.
ಹಾಕಿರಿ ಏಳಾಡು.